ಬಂಧುಗಳೇ, ಇವತ್ತು ರಾಜ್ಯ ಸರ್ಕಾರವು ನಾಗಮೋಹನ್ ದಾಸ್ ವರದಿಯನ್ನು ನಮ್ಮ ಮೇಲೆ ಒತ್ತಾಯಪೂರ್ವಕವಾಗಿ ಹೇರಲಾಗಿದೆ. ಆ ವರದಿಗೆ ನಾವು ಒಪ್ಪುವುದಿಲ್ಲ. ಏಕೆಂದರೆ ಬಂಜಾರ, ಬೋವಿ, ಕೊರ್ಚ, ಕೊರ್ಮ ಸಮಾಜಕ್ಕೆ ಬಹಳ ತೀವ್ರತರವಾಗಿ ಹಿನ್ನಡೆಯಾಗಿದೆ ಹಾಗೂ ಅನ್ಯಾಯ ಆಗಿದೆ. ನಮಗೆ ಮೊದಲು 7% ರಿಸರ್ವೇಷನ್ ಬೇಕು. ಅನಾವಶ್ಯಕವಾಗಿ 59 ಅಲೆಮಾರಿ ಜಾತಿಗಳಿಗೆ ಹಾಕಿ ನಮಗೆ ಮತ್ತು ಅವರಿಗೆ ಸರ್ಕಾರವು ಅನ್ಯಾಯ ಮಾಡಿದೆ. ಅದಕ್ಕೆ ನಮ್ಮ ಬೇಡಿಕೆ ಬಂಜಾರ, ಭೋವಿ, ಕೊರ್ಚ, ಕೊರ್ಮ ಸಮಾಜಕ್ಕೆ ಪ್ರತ್ಯೇಕವಾಗಿ ಮೀಸಲಾತಿ ಬೇಕು ಹಾಗೂ ಅಲೆಮಾರಿ ಸಮಾಜಕ್ಕೆ ಪ್ರತ್ಯೇಕ ಮೀಸಲಾತಿ ಬೇಕು. ಯಾವ ನಾಗಮೋಹನ್ ದಾಸ್ ಅವರು ಅತಿ ಹಿಂದುಳಿದವರಿಗೆ ಮೀಸಲಾತಿ ಹೆಚ್ಚಾಗಿ ಕೊಡ್ತಾ ಅಂತ ಹೇಳಿದರು. ಆದರೆ ಇವತ್ತು ಎಡ ಮತ್ತು ಬಲ ಇದ್ದವರು, SCಯಲ್ಲಿ ಇದ್ದಂಥ ಎಡ ಮತ್ತು ಬಲ ಇದ್ದವರಿಗೆ ಹೆಚ್ಚಿನಾಗಿ ಸೌಲಭ್ಯ ಸಿಕ್ಕಿದೆ. ಆದರೆ ಇವತ್ತು 59 ಜಾತಿಗೆ ಅಲೆಮಾರಿಗಳಿಗೆ ಸರ್ಕಾರ ಅನ್ಯಾಯ ಮಾಡಿದೆ. ಅದಕ್ಕೆ ಇದನ್ನು ವಿರೋಧಿಸಿ ಗುಲ್ಬರ್ಗಾದಲ್ಲಿ ಬಹಳ ಯಶಸ್ವಿಯಾಗಿ ಹೋರಾಟ ನಡೀತಾ ಇದೆ. ಹಾಗೂ 10 ತಾರೀಕಿಗೆ ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಿಂದ ಬಂಜಾರ, ಬೋವಿ, ಕೊರ್ಚ, ಕೊರ್ಮ ಸಮಾಜದವರು ಒಂದು ಅನಿರ್ದಿಷ್ಟ ಧರಣಿಯನ್ನು ಮಾಡ್ತಾ ಇದ್ದಾರೆ. ಇವತ್ತಿನ ಹೋರಾಟದಲ್ಲಿ ಭಾಗವಹಿಸಿದಂಥ ಬಂಜಾರ, ಬೋವಿ, ಕೊರ್ಚ, ಕೊರ್ಮ ಸಮಾಜದ ರಾಜಕೀಯ ಮುಖಂಡರಿಗೆ, ಕಾರ್ಯಕರ್ತರಿಗೆ ಹಾಗೂ ಎಲ್ಲ ಸಂಘಟನೆ ಮುಖಂಡರಿಗೆ ಧನ್ಯವಾದಗಳು.